ಸನಾತನ ಹಿಂದೂ ಧರ್ಮಕ್ಕೆ ಪೆಟ್ಟು ಬಿದ್ದರೆ ನಿನ್ನ ಐಶ್ವರ್ಯ, ನಿನ್ನ ಎಲ್ಲ ವಿಧವಾಗಿರ್ತಕ್ಕಂಥ ನಾಶವಾಗ್ತದೆ. ನಮ್ಮಲ್ಲಿ ಅನೇಕ ತಪಸ್ವಿಗಳಿದ್ದಾರೆ, ಅನೇಕ ಹಠಯೋಗ, ಬೆನೇ ಭಾರಿ ವಿಧವಾದಂತಹ ಕರ್ಮಠರಿದ್ದಾರೆ, ಜ್ಞಾನಯೋಗದಿಂದ ಇದ್ದಾರೆ, ಎಲ್ಲ ಇದ್ದಾರಲ್ಲ. ಅವರೆಲ್ಲರೂ ಸಹಿತ ಒಂದು ಸಲಿ ಏನಾದರೂ ಅವನಿಗೆ ಹುಂಕಾರ ಹಾಕಿಬಿಟ್ರೆ ಸಾಕು. ಧಾರ್ಮಿಕ ನಾಯಕರು, ಮುಖಂಡರು ಹೇಗಿರಬೇಕು ಅಂದರೆ, ನಮ್ಮ ಎಲ್ಲ ಇವತ್ತಿನ ಆಚರಣೆಗಳಿಗೆ ನಮ್ಮ ಶಾಸ್ತ್ರಗಳು ಅನೇಕ ವಿಧವಾದಂತಹ ಇಂತಹ ಸನ್ನಿವೇಶಗಳು ಬಂದಾಗ ಹೇಗೆ ಮಾಡಬೇಕು ಅನ್ನೋದಕ್ಕೆ ಉತ್ತರ ಕೊಡ್ತಾ ಇದೆ. ಶ್ರೀಮದ್ ಭಾಗವತದಲ್ಲಿ ಒಂದು ನಾಲ್ಕನೇ ಸ್ಕಂದದಲ್ಲಿ ಒಂದು ಮಾತು ಬರುತ್ತೆ. ಧ್ರುವರಾಜರ ಚರಿತ್ರೆ ಮತ್ತು ಅಂಗರಾಜನ ಚರಿತ್ರೆ ಎಲ್ಲ ಹೇಳಿ ವೇನ ಅಂತಕ್ಕಂತಹ ಒಬ್ಬ ರಾಜ ಬರ್ತಾನೆ. ಅವನು ಇದೇ ರೀತಿಯಾಗಿರ್ತಕ್ಕಂತಹ ಸನಾತನ ಹಿಂದೂ ಧರ್ಮದ ಆಚರಣೆಗಳಿಗೆ ಒಂದು ಅಡೆತಡೆಯನ್ನು ಕೊಡ್ತಾನೆ. ನ ಇಷ್ಟವ್ಯಂ, ನ ದಾತವ್ಯಂ, ನ ಹೋತವ್ಯಂ, ಏನೂ ಮಾಡೋ ಹಾಗಿಲ್ಲ, ನಿಮ್ಮ ಸನಾತನ ಹಿಂದೂ ಧರ್ಮದ ಯಾವುದೇ ವಿಧವಾದಂತಹ ಆಚರಣೆಗಳನ್ನು ಮಾಡೋ ಹಾಗಿಲ್ಲ ಅಂತ ಡಂಗುರ ಬಾರಿಸ್ತಾನೆ. ಡಂಗುರ ಬಾರಿಸಿದಾಗ ಆಗ ಜನಗಳೆಲ್ಲ ಒಂದು ಸ್ವಲ್ಪ ಸುಮ್ಮನೆ ಇರ್ತಾರೆ. ಸುಮ್ಮನೆ ಇದ್ದಾಗ ಆಗ ಎಲ್ಲ ಋಷಿಮುನಿಗಳು ಸಹಿತ ಒಂದು ಇದು ನಮಗೆ ಒಂದು ನಮ್ಮ ಇವತ್ತಿನ ಸಂದರ್ಭಕ್ಕೆ ಶ್ರೀಮದ್ ಭಾಗವತ ಉತ್ತರ ಕೊಡ್ತಾ ಇದೆ. ಏನು ಮಾಡ್ತಾರೆ ಅಂತಂದರೆ ಶ್ರೀಮದ್ ಭಾಗವತವೇ ಹೇಳ್ತಾ ಇದೆ, ಎಲ್ಲ ಋಷಿಮುನಿಗಳು, ಸಂತರು, ಧಾರ್ಮಿಕ ನಾಯಕರು ಎಲ್ಲ ಒಟ್ಟಿಗೆ ಸೇರ್ತಾರೆ. ಸೇರಿಬಿಟ್ಟು ಒಂದು ಸಭೆ ಮಾಡ್ತಾರೆ. ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಅಂತಂದರೆ, ಅವರೆಲ್ಲ ವೇನಸ್ಯ ಸಾಕ್ಷ್ಯ ಮುನಯೋ ದುರ್ವೃತ್ತಸ್ಯ ವಿಚೇಷ್ಟಿತಂ ವಿಮರ್ಶ ವಿಮರ್ಶೆ ಮಾಡ್ತಾರೆ. ಅಂದರೆ ಅನಾಲಿಸಿಸ್ ಮಾಡ್ತಾರೆ. ಏನು ಹೀಗೆ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಮಾಡಿದ ಮೇಲೆ ಏನು ಮಾಡೋಣ ನಾವು ಅಂತ ಹೇಳಿ ಆ ರಾಜನಿಗೆ ನಾವೇನು ಮಾಡಬೇಕು, ಎಲ್ಲರೂ ಸೇರಿ ಅವನಿಗೆ ತಿಳಿ ಹೇಳಬೇಕು. ಮೊದಲಿಗೆ ಅವನಿಗೆ ಸಾಂತಯಿತ್ವ ಸಾಮತಃ, ಅವನಿಗೆ ಸಾಮದಿಂದ ನಾವು ಹೇಳಬೇಕು. ಹಾಗಾಗಿ ನಮಗೆಲ್ಲ ಗೊತ್ತಿದೆ ಸಾಮ, ಭೇದ, ದಂಡ ಅಂಥೇಳಿ. ನಾವೆಲ್ಲ ಸೇರಿ ಅವನಿಗೆ ಹೇಳಬೇಕು, ರಾಜ ನಿನಗೆ ಇವತ್ತು ಪ್ರಜಾಪಾಲ ಅಂತ ನಿನಗೆ ಒಂದು ಹೆಸರಿದೆ. ಏನು ಪ್ರಜಾಪಾಲ ಅಂದರೆ ಪ್ರಜೆಗಳನ್ನು ಪಾಲನೆ ಮಾಡಬೇಕು, ಅವರ ಧಾರ್ಮಿಕ ಒಂದು ಆಚರಣೆಗಳಿಗೆ ನೀನು ಯಾವುದೇ ವಿಧವಾದಂತಹ ಅಡ್ಡಿ ಮಾಡಬಾರ್ದು. ಅದರ ಜೊತೆಗೆ ನೀನು ಅಲ್ಲಿರ್ತಕ್ಕಂತಹ ಅನೇಕ ವಿಧವಾದಂತಹ ಅವರ ಆಸ್ತಿ ಪಾಸ್ತಿಗಳನ್ನು ಯಾವುದಕ್ಕೂ ಸಹಿತ ನೀನು ಸಮಸ್ಯೆ ತೊಂದರೆ ಕೊಡಕ ಕೊಡಕೂಡದು. ಆಮೇಲೆ ಇದರಿಂದ ಏನಾಗುತ್ತೆ ಗೊತ್ತಾ, ಅಕಸ್ಮಾತ್ತಾಗಿ ಸನಾತನ ಹಿಂದೂ ಧರ್ಮಕ್ಕೆ ಪೆಟ್ಟು ಬಿದ್ದರೆ ಅದಕ್ಕೆ ಹೇಳ್ತಾರೆ, ಅವನಿಗೆ ನಿನ್ನ ಐಶ್ವರ್ಯ, ನಿನ್ನ ಎಲ್ಲ ವಿಧವಾಗಿರ್ತಕ್ಕಂಥ ನಾಶವಾಗ್ತದೆ, ಇದರಿಂದ ಎಚ್ಚರಿಕೆ ಅಂತ ಹೇಳಿ ಅವನಿಗೆ ಎಚ್ ಶಾಂತ ಸಾಮಯಿತ್ವ ಶಾಂತತಃ ಅವನಿಗೆ ಹೇಳಬೇಕು ಅಂತ ಹೇಳ್ತಾರೆ. ಹೇಳಿದ ಮೇಲೆ ಅಕಸ್ಮಾತ್ ಅವನು ಕೇಳದೇ ಇದ್ದರೆ ಏನು ಮಾಡಬೇಕು ಅಂತ ಇನ್ನೊಂದು ಪ್ರಶ್ನೆ. ಅದಕ್ಕೆ ಏನು ಹೇಳ್ತಾರೆ, ನಾವೆಲ್ಲ ಇವತ್ತು ನಮ್ಮ ಸನಾತನ ಹಿಂದೂ ಧರ್ಮದ ಒಂದು ದೊಡ್ಡ ಒಂದು ಹೆಗ್ಗಳಿಕೆ ಏನು ಅಂತಂದರೆ, ಇವತ್ತು ಎಲ್ಲ ನಮ್ಮಲ್ಲಿ ಅನೇಕ ತಪಸ್ವಿಗಳಿದ್ದಾರೆ, ಅನೇಕ ಹಠಯೋಗ, ಬೆನೇ ಭಾರಿ ವಿಧವಾದಂತಹ ಕರ್ಮಠರಿದ್ದಾರೆ, ಜ್ಞಾನಯೋಗದಿಂದ ಇದ್ದಾರೆ, ಎಲ್ಲ ಇದ್ದಾರಲ್ಲ. ಅವರೆಲ್ಲರೂ ಸಹಿತ ಒಂದು ಸಲಿ ಏನಾದರೂ ಅವನಿಗೆ ಹುಂಕಾರ ಹಾಕಿಬಿಟ್ರೆ ಸಾಕು, ಅವರು ರಾಜ ಎಲ್ಲ ನಡಗಿ ಬಿಡ್ತಾನೆ. ಅಷ್ಟು ಅದಕ್ಕೆ ಹೇಳ್ತಾರೆ, ಅವನನ್ನು ನಾವು ನಮ್ಮ ತೇಜಸ್ಸಿನಿಂದ ದಹಿಸಿ ಬಿಡೋಣ ಅನ್ನುವಂಥ ತೀರ್ಮಾನವನ್ನು ತಗೊಳ್ತಾರೆ. ಆದ್ದರಿಂದ ಈ ಸಂಬಂಧಕ್ಕೆ ಈ ಈ ಸಂದರ್ಭದಲ್ಲಿ ಎಲ್ಲರೂ ಸಭೆ ಸೇರಿರೋದು ನಮಗೆ ಭಾಗವತ ಉತ್ತರ ಕೊಟ್ಟಿದೆ. ಆದ್ದರಿಂದ ಬಹಳ ಸೂಕ್ತವಾದದ್ದು. ನನಗೆ ಭಾರಿ ಹೆಮ್ಮೆ ಇದೆ. ಇವತ್ತು ನಮ್ಮ ಎಲ್ಲೋ ಒಂದು ಕಡೆ ಕರ್ನಾಟಕದಲ್ಲೋ ತಮಿಳುನಾಡಿನಲ್ಲೋ ರಾಜಸ್ಥಾನದಲ್ಲೋ ಎಲ್ಲೋ ಆಗಿದ್ದಲ್ಲ, ಸನಾತನ ಹಿಂದೂ ಧರ್ಮದ ಒಂದು ಮೂಲ ಸ್ಥಾನ ನಮ್ಮ ಸಿಂ ಭಾರತ. ಅಂತಹ ಭಾರತದಲ್ಲಿ, ಅದು ನಮ್ಮ ರಾಷ್ಟ್ರದ ರಾಜಧಾನಿಯಲ್ಲಿ ಎಲ್ಲರೂ ಸಭೆ ಸೇರಿ ಮಾಡಿ ಒಂದು ವಿಮರ್ಶೆ ಮಾಡ್ತಾ ಇದ್ದಾರೆ ಅಂತಂದರೆ ಅದು ಒಂದು ಅವಶ್ಯವಾದದ್ದು, ಮಾಡಲೇಬೇಕಾದಂತಹ ಕರ್ತವ್ಯ. ಅದರಲ್ಲಿ ಒಂದನ್ನು ಎಚ್ಚರಿಕೆ ಕೊಡ್ತಾರೆ, ಧಾರ್ಮಿಕ ನಾಯಕರು ಮುಖಂಡರು ಹೇಗಿರಬೇಕು ಅಂದರೆ ತಮ್ಮ ಸ್ವಾರ್ಥವನ್ನು ಬಿಟ್ಟು ಅವರೇನು ಮಾಡಬೇಕು, ಎಲ್ಲ ವಿಧವಾಗಿರ್ತಕ್ಕಂತಹ ಯೋಜನೆಗಳನ್ನು ರೂಪಿಸಬೇಕು ಮತ್ತು ರಾಜನಿಗೆ ತಿಳಿ ಹೇಳಬೇಕು, ಎಲ್ಲರೂ ಹೋಗಿ ನಿಯೋಗದಿಂದ ತಿಳಿ ಹೇಳಬೇಕು ಅನ್ನುವಂಥದ್ದಿದೆ. ಮತ್ತು ಪ್ರಜೆಗಳೆಲ್ಲರೂ ಸಹಿತ ಆ ಮುಖಂಡರಿಗೆ ಬೆಂಬಲ ಕೊಡಬೇಕು. ಹಾಗಾಗಿ ಎಲ್ಲರಿಗೂ ಕರ್ತವ್ಯವನ್ನು ಹೇಳಿದ್ದಾರೆ.